ಈ ತೆಂಗಿನ ಪುಡಿ, ಹಾಲಿನ ಪುಡಿ ತುಂಬುವ ಯಂತ್ರ ಮತ್ತು ಸೀಲಿಂಗ್ ಯಂತ್ರದ ಸಾಲು. ಸ್ಕರು ಆಹಾರ ಮತ್ತು ಭರ್ತಿ, ಹೆಚ್ಚಿನ ನಿಖರತೆ ಮತ್ತು ಸ್ಥಿರ ಕಾರ್ಯಾಚರಣೆ. ಧೂಳನ್ನು ತಡೆಯಲು ನಿರ್ವಾತ ಸಾಧನವನ್ನು ತುಂಬುವುದರೊಂದಿಗೆ ವಿವಿಧ ಪುಡಿ ಸಾಮಗ್ರಿಗಳನ್ನು ತುಂಬಲು ಸೂಕ್ತವಾಗಿದೆ. ಸರ್ವೋ ಕಂಟ್ರೋಲ್ ಸೀಲಿಂಗ್ ಯಂತ್ರವು ಉಪಕರಣಗಳನ್ನು ಸುರಕ್ಷಿತ, ಹೆಚ್ಚು ಸ್ಥಿರ ಮತ್ತು ಚುರುಕಾಗಿ ಚಲಿಸುವಂತೆ ಮಾಡುತ್ತದೆ. ಸೀಲಿಂಗ್ ವೇಗವನ್ನು ನಿಮಿಷಕ್ಕೆ 33 ಕ್ಯಾನ್ಗಳಲ್ಲಿ ನಿಗದಿಪಡಿಸಲಾಗಿದೆ. ಉತ್ಪಾದನೆಯು ಸ್ವಯಂಚಾಲಿತವಾಗಿರುತ್ತದೆ. ಇದು ಪುಡಿ ಉತ್ಪನ್ನಕ್ಕೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.